ಒಂದು ಸ್ವರಚಿತ ಭಕ್ತಿಗೀತೆಯನ್ನು ಹಾಡ್ತಿದ್ದೀನಿ. ಪ್ರಭು ರಂಗ ವಿಠಲ ನಿನ್ನ ನೋಡಿದೆ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ, ಅರಳಿದ ಪುಷ್ಪದಿ ಬೆಳಗಿದ ದೀಪದಿ ಮುಂಜಾನೆಯ ಬೆಳಕಿನಲಿ ಹರಿಯುವ ನದಿಯಲಿ ಬೀಸುವ ತಂಗಾಳಿಯಲಿ ಕಂಡೆ ಪ್ರಭುವೇ ರಂಗ ವಿಠಲ ನಿನ್ನ ನೋಡಿದೆ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ. ರಂಗ ರಂಗ ಎಂದು ಜಲಪಾತ ಬೀಳುತ್ತಿದೆ, ಹರಿ ಹರಿ ಎಂದು ನದಿಯು ಹರಿಯುತ್ತಿದೆ, ವಿಠಲ ವಿಠಲ ಎಂದು ಸಾಗರ ಮೊರೆಯುತ್ತಿದೆ, ಕೃಷ್ಣ ಕೃಷ್ಣ ಎಂದು ದುಂಬಿ ಝೇಂಕರಿಸುತ್ತಿದೆ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ. ಓಂ ನಮೋ ನಾರಾಯಣ ಎನ್ನುವ ಗಿರಿ ಕಂಡೆ, ಓಂ ನಮೋ ಜನಾರ್ದನ ಎನ್ನುವ ಕಾನನ ಕಂಡೆ, ಅಚ್ಚುತ ಗೋವಿಂದ ನಾರಾಯಣ ಎಂದು ಹಾರುವ ಹಕ್ಕಿಯ ಕಂಡೆ, ಮುಕುಂದ ಮುರಾರಿ ಗೋಪಾಲ ಎಂದು ಸುರಿಯುವ ಮಳೆಯ ಕಂಡೆ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ. ನೀನಿಲ್ಲದ ತಾಣ ಭುವಿಯಲಿ ನಾ ನೋಡಲಿಲ್ಲ, ನೀನಿಲ್ಲದ ತಾರೆ ಹೊಳೆಯುವುದು ನಾ ನೋಡಲಿಲ್ಲ, ನೀನಿಲ್ಲದ ನಕ್ಷತ್ರ ಪುಂಜ ಬೆಳಕ ಸುರಿಸಲಿಲ್ಲ, ನೀನಿಲ್ಲದ ಅಣುರೇಣು ತೃಣಕಾಷ್ಟ ಚಲಿಸಲಿಲ್ಲ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ. ನೀನೇ ಸತ್ಯ ನೀನೇ ನಿತ್ಯ ನೀನೇ ಅನಂತ ನೀನೇ ಜಗದಾಧಾರ, ನೀನೇ ಈಶಾ ನೀನೇ ಬ್ರಹ್ಮ ನೀನೇ ವಿಶ್ವ ಲೋಕೈಕ ಸುಂದರ, ನಿನ್ನದೇ ಉಸಿರು ನಿನ್ನದೇ ಹೆಸರು ನಿಮಿತ್ತ ನಾವೆಲ್ಲ ನೀ ಸೂತ್ರಧಾರ, ನೀನೇ ಶಕ್ತಿ ನೀನೇ ಮುಕ್ತಿ ಗೋಚರ ಅಗೋಚರ ಸನ್ಮಂಗಳಾವತಾರ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ, ಪ್ರಭು ರಂಗ ವಿಠಲ ನಿನ್ನ ನೋಡಿದೆ. ಈ ಅವಕಾಶಕ್ಕಾಗಿ ಎಲ್ಲರಿಗೂ ನಾನು ಧನ್ಯವಾದ.